ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿಯವರು ಶಿಕ್ಷಣ ಕ್ಷೇತ್ರಕ್ಕೆ ಕಾಲಿರಿಸಿದ್ದಾರೆ. ಬೆಂಗಳೂರಿನಲ್ಲಿ ಹನ್ನೊಂದು ಈ ರೀತಿಯ ಮಕ್ಕಳ ಶಾಲೆಗಳನ್ನು ತೆರೆದು ಮಕ್ಕಳಿಗೆ ಶಿಕ್ಷಣ, ಕ್ರೀಡೆ, ಕಲೆ, ಸಾಹಿತ್ಯ, ಸಂಸ್ಕೃತಿ ಎಲ್ಲವನ್ನು ಕೊಡ್ತಕ್ಕಂಥ ಒಂದು ಉತ್ತಮವಾದ ಶಾಲೆಗಳನ್ನು ತೆರೀತಕ್ಕಂಥ ಕಾರ್ಯಕ್ರಮವನ್ನು ಪ್ರಾಯೋ ಪ್ರಾರಂಭ ಮಾಡಿ ಬೆಂಗಳೂರಿನಲ್ಲಿ ಹನ್ನೊಂದು ಸಂಸ್ಥೆಗಳನ್ನು ತೆರೆದಿದ್ದಾರೆ. ಮೈಸೂರಿನಲ್ಲೂ ಕೂಡ ನನ್ನ ಮಗಳು ಅನ್ನಪೂರ್ಣ ಅವರ ಜೊತೆಯಲ್ಲಿ ಸೇರಿ ಇವತ್ತು ಇಲ್ಲೂ ಕೂಡ ಒಂದು ಈ ಶಾಲೆಯನ್ನು ತೆರೆದಿದ್ದಾರೆ. ನಮ್ಮ ಲೋಕಸಭಾ ಸದಸ್ಯರಾದಂಥ ಯದುವೀರ್ ಚಾಮರಾಜ ಒಡೆಯರ್ ಅವರು ಕೂಡ, ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಕೂಡ ಬಂದು ಉದ್ಘಾಟನೆ ಮಾಡಿದ್ದಾರೆ. ಶಾಸಕರಾದ ಹರೀಶ್ ಗೌಡರು, ಎಲ್ಲ ಜನಪ್ರತಿನಿಧಿಗಳು, ಮುಖಂಡರುಗಳೆಲ್ಲರೂ ಕೂಡ ಬಂದು ಅತ್ಯಂತ ಸಂತೋಷದಿಂದ ಒಂದು ಮಕ್ಕಳ ಶಾಲೆ ಇವತ್ತು ಪ್ರಾರಂಭ ಆಗಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಬಂದು ಭಾಗವಹಿಸಿದ್ದೀವಿ. ಎಲ್ಲರೂ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀವಿ.
ಸರ್, ಇವತ್ತು ಜನಾಕ್ರೋಶ ಯಾತ್ರೆ ನಡೀತಿದೆ ಬಿಜೆಪಿ ಅವ್ರದ್ದು ಸರ್.
ಮೈಸೂರಿನಲ್ಲಿ ಮೈಸೂರಿಂದ.
ಜೆ ಡಿ ಎಸ್ ಅವ್ರದ್ದು ಬೆಂಬಲ ಏನಾದ್ರು ಇದೆಯಾ ಸರ್? ಯಾಕಂದ್ರೆ ಜೆ ಡಿ ಎಸ್ ಪಕ್ಷ
ಅದೇ ನಮ್ಮ ಅಧ್ಯಕ್ಷರು ಕೇಳಬೇಕಾ ವಿಚಾರದಲ್ಲಿ ಅವ್ರ ಜೊತೆ ಮಾತಾಡ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ.
ಅರೆ ರಾಜ್ಯಾಧ್ಯಕ್ಷ ಅಲ್ಲ ಅಲ್ಲ ರಾಜ್ಯಾಧ್ಯಕ್ಷರು ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡಿ ಹೇಳ್ತಾರೆ.
ಅಲ್ಲ ಅಲ್ಲ, ಆಯ್ತು, ಬನ್ನಿ ಬನ್ನಿ ಬನ್ನಿ, ಆಯ್ತು ಆಯ್ತು ಆಯ್ತು
ಅಲ್ಲ ಅಲ್ಲ ಬೇರೆ ಬೇರೆ.
ಆಯ್ತು ಆಯ್ತು ಆಯ್ತು, ಬೇರೆ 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 ಬೇರೆ.